ಜನವರಿ 30ರಂದು RPI ಕಾರ್ಯಕರ್ತರ ಸಮಾವೇಶ. ಶಿಡ್ಲಘಟ್ಟ ಪಟ್ಟಣದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ RPI ಪಕ್ಷದ ಕಾರ್ಯಕರ್ತರು ಮಾತನಾಡಿದರು. ಕೋಲಾರ ಲೋಕಸಭಾ ಕ್ಷೇತ್ರದ ಕಾರ್ಯಕರ್ತರ ಸಮಾವೇಶ ಮತ್ತು ಜಿಲ್ಲಾ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಜನವರಿ 30ರಂದು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಪಕ್ಷದ ರಾಜ್ಯಾಧ್ಯಕ್ಷ ಡಾಕ್ಟರ್ ವೆಂಕಟಸ್ವಾಮಿ ಅವರ ನೇತೃತ್ವದಲ್ಲಿ ನಡೆಯಲಿದೆ ಎಂದು RPI ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯ ಅಂಬರೀಶ್ ತಿಳಿಸಿದರು.
ಭಾರತ ದೇಶದಲ್ಲಿ ಮೊದಲ ವಿರೋಧ ಪಕ್ಷವಾಗಿ ಸಂಸತ್ನಲ್ಲಿ ಕೆಲಸ ಮಾಡಿತ್ತು. ತದನಂತರದಲ್ಲಿ ಬೆಳೆದಂಥ ಬೆಳವಣಿಗೆಗಳಲ್ಲಿ RPI ಪಕ್ಷವು ಅದು ಕಡೆಗಣಿಸಲ್ಪಟ್ಟು ಪಕ್ಷವು ಭಾಳ ತಳಮಟ್ಟಕ್ಕೆ ತುಳಿಯಲ್ಪಟ್ಟಿತು. ಅದಕ್ಕೆ ಭಾಳಷ್ಟು ಸಾಮಾಜಿಕ ಕಾರಣಗಳಿರ್ಬೋದು, ಭಾಳಷ್ಟು ಜಾತೀಯ ಕಾರಣಗಳಿರ್ಬೋದು, ಭಾಳಷ್ಟು ಆರ್ಥಿಕ ಕಾರಣಗಳಿರ್ಬೋದು, ಬೇರೆನೇ ಕಾರಣಗಳಿದ್ರೂ ಸಹ ಇವತ್ತಿನ ದಿನಮಾನಗಳಲ್ಲಿ ಇವತ್ತುವರೆಗೂ ಆಳ್ವಿಕೆ ಮಾಡಿಕೊಂಡು ಬಂದಂತಹ ಏನು ಆಡಳಿತ ಪಕ್ಷಗಳಿದ್ದಾವೆ, ಈ ಆಡಳಿತ ಪಕ್ಷಗಳು ಸಾಮಾಜಿಕ ನ್ಯಾಯ ಮತ್ತು ಸಾಮಾಜಿಕ ಸಮಾನತೆ, ಸರ್ವರಿಗೂ ಸಮಪಾಲು, ಸರ್ವರಿಗೆ ಸಮಬಾಳು ಕೊಡುವಂತಹ ಒಂದು ಕಾರ್ಯದಲ್ಲಿ ಬಹಳಷ್ಟು ಹಿಂದುಳಿದಿದೆ. ಅದಲ್ಲದೆ ಸಮಾಜದ ನಾಲ್ಕನೇ ಅಂಗವಾದಂತಹ ಪತ್ರಿಕೋದ್ಯಮ ಏನಿದೆ, ಪತ್ರಿಕೋದ್ಯಮವನ್ನು ಸಹ ತೀರಾ ಕೆಳಮಟ್ಟಕ್ಕೆ ಉಪಯೋಗಿಸಿಕೊಳ್ಳುವಂತಹ ಒಂದು ಪರಿಸ್ಥಿತಿ ಬಂದೊದಗಿದೆ. ಪತ್ರಿಕಾ ಒಂದು ರಂಗದಲ್ಲಿ ವರದಿಗಾರರಿರ್ಬೋದು ಅಥವಾ ಈ ಒಂದು ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡ್ತಾ ಇರುವಂತಹ ನಾನಾ ಸಿಬ್ಬಂದಿ ವರ್ಗ ಇರ್ಬೋದು, ಈ ಸಿಬ್ಬಂದಿ ವರ್ಗಗಳಿಗೆ ಸರ್ಕಾರ ಇಲಾಖೆಗಳು, ಪೊಲೀಸ್ ಇಲಾಖೆಗಳಾಗ್ಬೋದು, ಅದಲ್ಲದೆ ಬೇರೆ ಇಲಾಖೆಗಳು ಯಾವ ರೀತಿ ಗೌರವ ನೀಡ್ತಾ ಇದ್ದಾರೆ, ಯಾವ ರೀತಿ ನಡೆಸ್ಕೊಳ್ತಾ ಇದ್ದಾರೆ ಅನ್ನೋದನ್ನು ಸಹ ಇವತ್ತಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೇವೆ ಬಂಧುಗಳೇ. ಹಾಗಾಗಿ ಪತ್ರಿಕೋದ್ಯಮದ ಸಿಬ್ಬಂದಿಯ ಒಂದು ಹಕ್ಕುಗಳಿಗೋಸ್ಕರವಾಗಿ, ಅಲ್ಲದೆ ಈ ಸಮಾಜದಲ್ಲಿ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಬೇಕಾದಂತಹ ಏನು ಬದಲಾವಣೆಗಳಿದ್ದಾವೆ, ಅಂತಹ ಬದಲಾವಣೆಗಳನ್ನು ರೂಪಿಸಲಿಕ್ಕೋಸ್ಕರವಾಗಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾವು ಈ ಬರುವಂತಹ ಲೋಕಸಭಾ ಚುನಾವಣೆಯಲ್ಲಿ 28 ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡುವ ಮುಖಾಂತರವಾಗಿ ನಾವು ಈ ಒಂದು ರಾಜ್ಯ ರಾಜಕಾರಣದಲ್ಲಿ ಹೊಸದೊಂದು ಅಲೆಯನ್ನು ಮೂಡಿಸಬೇಕು, ರಾಷ್ಟ್ರ ರಾಜಕಾರಣದಲ್ಲಿ ಒಂದು ಹೊಸದೊಂದು ಆಶಾಕಿರಣವನ್ನು ಮೂಡಿಸಬೇಕು ಅಂತ ನಮ್ಮ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ರಾಮದಾಸ್ ಅಠವಳೆ ಸಾಹೇಬರು ಮತ್ತು ಕರ್ನಾಟಕ ರಾಜ್ಯದವರೇ ಆದಂತಹ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾದಂತಹ ಡಾಕ್ಟರ್ ಎಂ ವೆಂಕಟಸ್ವಾಮಣ್ಣವರ ಒಂದು ಮಾರ್ಗದರ್ಶನದಲ್ಲಿ ನಾವು ಈ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾವನ್ನು ಇಡೀ ದೇಶ ಮತ್ತು ರಾಜ್ಯಗಳಲ್ಲಿ ಸಂಘಟನೆ ಮಾಡ್ತಾ ಇದ್ದು, ಅದರ ಮೂಲಕ ಜನರ ಆತಂಕಗಳನ್ನು ದೂರ ಮಾಡಿ ಜನರನ್ನು ಮಾನಸಿಕವಾಗಿ ಏನು ಕುಗ್ಗಿಸ್ತಾ ಇರುವಂತಹ ಪರಿಸ್ಥಿತಿಗಳು ಇವತ್ತು ಈ ಸಮಾಜದಲ್ಲಿ ಉಂಟಾಗ್ತಾ ಇದ್ದಾವೆ. ಇಂಥ ಸಮಸ್ಯೆಗಳಿಂದ ಅವರನ್ನು ಹೊರಗೆ ತಂದು ಮಾನವೀಯತೆಯ ಒಂದು ಸಂಪೂರ್ಣ ಶಾಂತಿಯನ್ನು ಅವರ ಮನಸ್ಸಿನಲ್ಲಿ ತುಂಬುವ ರೀತಿ ಮಾಡಿ, ಒಂದು ಶಾಂತಿ ಸಮಾಜವನ್ನು, ಒಂದು ಸೌಹಾರ್ದತೆಯ ಸಮಾಜವನ್ನು, ಒಂದು ಸಹೋದರತ್ವದ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ನಾವು ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತಗಳಿಗೆ ಹೋಗಲೇಬೇಕಾದಂತಹ ಅನಿವಾರ್ಯತೆ ನಮ್ಮ ಮುಂದೆ ಬಂದೊದಗಿದೆ.
ನಗರದ ಪ್ರವಾಸಿ ಮಂದಿರದಲ್ಲಿ ಶನಿವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೋಲಾರ ಜಿಲ್ಲಾಧ್ಯಕ್ಷ ಶ್ರೀನಿವಾಸ್ ಮಾತನಾಡಿ, ಸ್ವತಂತ್ರ ಪೂರ್ವ ಮತ್ತು ನಂತರದಲ್ಲಿ ಶೋಷಿತ ವರ್ಗಗಳು ರಾಷ್ಟ್ರೀಯ ಪಕ್ಷಗಳಿಗೆ ಬೆಂಬಲ ವ್ಯಕ್ತಪಡಿಸಿವೆ. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ RPI ಪಕ್ಷವು ರಾಜ್ಯದ ಎಲ್ಲ ಲೋಕಸಭೆ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡುವುದು ಶತಸಿದ್ಧ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರ ಮತ್ತು ಮುಖಂಡರ ಸಭೆಯ ಮೂಲಕ ನಮ್ಮ ಪಕ್ಷದ ಪ್ರಚಾರವನ್ನು ಕೈಗೊಂಡಿದ್ದೇವೆ ಎಂದು ಹೇಳಿದರು.
ಕೊಟ್ಟಿದ್ದಾರೆ. ಕರಪತ್ರ ಸೇರಬೇಕು, ತಾಲೂಕು ತಾಲೂಕು ಹೋಗಿ ಪೂರ್ವಭಾವಿ ಸಭೆ ಕರೀಬೇಕು, ಅವರಿಗೆ ಯಾವ ಥರ ಸಿದ್ಧತೆಗಳು ಮಾಡ್ಕೊಂಬರ್ಬೇಕಂತ ಅರಿಮೂಡಿಸ್ಬೇಕು ಅನ್ನೋದೊಂದು ನಮ್ಮ ರಾಜ್ಯ ಸಮಿತಿ ಸದಸ್ಯರಾದ ಡಿ.ಎಂ. ಅಂಬರೀಷ್ನವರು ಮತ್ತು ನಮಗೆ ಮತ್ತು ನಮ್ಮ ಈಶ್ವರಪ್ಪನವರಿಗೆ ಈ ಜವಾಬ್ದಾರಿ ವಹಿಸಿದ್ದಾರೆ. ಅದರ ಮುಖಾಂತರ ನಾವು ಈ ಕಾರ್ಯಕ್ರಮ ತೆಗೆದುಕೊಂಡಿದ್ದೀವಿ. ಈ ಕಾರ್ಯಕ್ರಮ ವಿಶೇಷತೆ ಅಂತಂದರೆ, ನಮ್ಮ ಜನ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಜನ ಏನು ಅನ್ನೋದು ಈ ಸಮಾವೇಶದಲ್ಲಿ ತೋರಿಸ್ಬೇಕು, ಈ ರಾಜ್ಯ ಮಟ್ಟಕ್ಕೆ ಸಂದೇಶ ಹೊರಡಬೇಕು ಅನ್ನೋದೇ ನಮ್ಮ ಅಣ್ಣ ವೆಂಕಟರಮಣವರು ಒಂದು ಆಸೆ. ಅದಕ್ಕೆ ಹೆಚ್ಚಿನ ಜನ ಯಾವ ಥರ ಬರಬೇಕು, ಯಾವ ಥರ ವೆಹಿಕಲ್, ಯಾವ ಥರ ಸಿದ್ಧತೆಗಳನ್ನು ನಮ್ಮ ಇನ್ನೂ ರಾಜ್ಯ ಮಟ್ಟದ ನಾಯಕರು ಅದು ಮಂಡಿಸ್ತಾರೆ. ಆ ಥರ ವ್ಯವಸ್ಥೆಗಳನ್ನು ಯಾವ ಥರ ಬೇಗ ಏನು ಅನ್ನೋದು ಅವ್ರು ಮಾಡಿಕೊಡ್ತಾರೆ. ನೀವು ಯಾವ ಥರ ಹೋಗ್ಬೇಕು, ಯಾವ ಥರ ಬರಬೇಕು, ಯಾವ ಡೇಟ್ಗೆ ಸಮಯ ಯಾವ ಥರ ಅಂತ ನಿರ್ಧಾರಗಳು ತಗೊಳ್ತಾರೆ. ನಮಗೆ ಹೇಳಿರೋ ಮಟ್ಟಿಗೆ ನಾವು ಬಂದಿದ್ದೀವಿ.
ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯದರ್ಶಿ ಕೆಎಸ್ ದೇವಕೃಷ್ಣ ಮಾತನಾಡಿ, ಸಂವಿಧಾನಬದ್ಧವಾದ ಜಾತ್ಯತೀತ ಮೌಲ್ಯಗಳು ಜಾರಿಯಾಗಿ ಶೋಷಿತ ಸಮುದಾಯಗಳಿಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿ ಅವಕಾಶಗಳನ್ನು ಕಲ್ಪಿಸಿಕೊಡಬೇಕು. ಇಂತಹ ಅವಕಾಶ ಕಲ್ಪಿಸುವುದೇ RPI ಪಕ್ಷದ ಸಿದ್ಧಾಂತ ಎಂದರು. ಈ
ನಮ್ಮದೇ ಆದಂತಹ ಗಟ್ಟಿತನವನ್ನು ಉಳಿಸ್ಕೋಬೇಕು ಅಂತಂದ್ಬಿಟ್ಟು ಇವತ್ತು 31/1/2024ರಂದು ಕೋಲಾರದಲ್ಲಿ ನಡೆಯುವ ಕಾರ್ಯಕರ್ತರ ಸಮಾವೇಶ ಮತ್ತು ಹೊಸದಾಗಿ ಆಯ್ಕೆಯಾಗಿರುವ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗವಹಿಸುವ ಮುಖಾಂತರ ರಾಜಕೀಯ ದಿಕ್ಕನ್ನು ಬದಲಾಯಿಸಲು, ರಾಜಕೀಯ ನಿರ್ಣಾಯಕ ಒಂದು ಪಕ್ಷವಾಗಿ ಉಳ್ಕೊಳ್ಳೋ ನಮ್ಮ ಗಟ್ಟಿತನವನ್ನು ಉಳಿಸ್ಕೋಬೇಕಾದ್ರೆ ನಾವು ಸ್ವತಂತ್ರರಾಗಬೇಕು. ಆಮೇಲೆ ಇವರ ನಾಯಕತ್ವದಲ್ಲಿ ನಾವುಗಳು ಕೂಡ RPI ಪಕ್ಷ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ನಿರ್ಣಾಯಕ ಪಕ್ಷವಾಗಬೇಕು.
ಸಂದರ್ಭದ ತಾಲೂಕು ಅಧ್ಯಕ್ಷ ಕೆಎಸ್ ಕೃಷ್ಣಮೂರ್ತಿ, ಎಂ ವಿಜಯಕುಮಾರ್, ಕೃಷ್ಣಪ್ಪ, ಟಿ ಗಂಗಾಧರ್, ಚಿಕ್ಕನರಸಿಂಹಪ್ಪ, ನಂಜಪ್ಪ, ಜಗದೀಶ್, ಮುನಿಕೃಷ್ಣ, ತಾಲೂಕು ಮಹಿಳಾ ಅಧ್ಯಕ್ಷ ನಾಗರತ್ನಮ್ಮ, ರಾಜು, ಎನ್ ಅಂಬರೀಶ್ ವಿ ಮತ್ತು RPI ಸಂಘದ ತಾಲೂಕು ಕಾರ್ಯಕರ್ತರು ಭಾಗವಹಿಸಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
Republican Party of India ಇದು ಬಂದು ಪಾರ್ಟಿ ಸುಮಾರು ವರ್ಷಗಳೇ ಕಳೆದಿದ್ರು ಈ ತಾಲೂಕಿನಲ್ಲಿ ಇದುವರೆಗೂ ಸಂಘಟನೆ ಬಲಿಷ್ಠವಾಗಿಲ್ಲ. ಯುವ ಈ ಸಮುದಾಯಕ್ಕೆ ಇದು ರೀಚ್ ಆಗಿಲ್ಲ.
ಜಾಗೃತಿ ಆಗಿಲ್ಲ. ಹೆಂಗ್ ರೀಚ್ ಆಗ್ತೀರಿ ಸರ್ ನೀವು? ಇಷ್ಟು ಒಂದು ಪ್ರಬಲವಾಗಿ ನಾವು 28 ಅಭ್ಯರ್ಥಿಗಳನ್ನ ನಿಲ್ಲಿಸಿ ಗೆಲ್ತೀವಿ, ಸಂವಿಧಾನಾತ್ಮಕವಾಗಿ ಗಣರಾಜ್ಯವನ್ನು ಕಟ್ತೀವಿ ಅಂತ ಹೇಳ್ತಾ ಇದ್ದೀರಿ.
ಹೌದು
ಜಾಗೃತಿನೇ ಮೂಡಿಸಿಲ್ಲ, ಸಂಘಟನೆನೇ ಬೇರೆ ಬೇಸ್ಮಟ್ಟ ಹಾಕಿಲ್ಲ. ಈಗ ಬಂದು 2 ತಿಂಗಳಲ್ಲಿ ಯಾವ ಥರ ನೀವು ಸಂಘಟನೆ ಮಾಡ್ತೀರಿ ಸರ್?
ಸರ್, ಈಗ ನಾವು ಸಂಪೂರ್ಣವಾಗಿ ಯಶಸ್ವಿ ಆಗ್ತೀವಿ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಇವತ್ತಿನ ಪ್ರಕ್ಷುಬ್ಧ ಪರಿಸ್ಥಿತಿಗಳು ಆ ರೀತಿ ಇಲ್ಲ. ಈಗ ನಮ್ಮಲ್ಲಿ ಸೂಕ್ತ ನಾಯಕತ್ವ ಶಿಡ್ಲಘಟ್ಟ ತಾಲೂಕಲ್ಲಿ ನಮಗೆ ಸೂಕ್ತ ನಾಯಕರು ಸಿಗಲಿಲ್ಲ. ಮತ್ತು ಇವತ್ತಿನ ದಿವಸ ಏನು ಅವರು ಸೂಕ್ತ ನಾಯಕತ್ವ ನಾನು ವಹಿಸ್ಕೊತೇನೆ, ನಾನು ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ತೀನಿ ಅಂತ ಹೇಳಿದರೆ, ಸಾಕಷ್ಟು ಜನ ನಮ್ಮ ನಾಯಕರುಗಳಿದ್ದರು. ಅವ್ರದ್ದೇ ಆದಂಥ ಒಂದು ಸ್ವಕಾರ್ಯಗಳಲ್ಲಿ, ಸ್ವಂತ ಕಾರ್ಯಗಳಲ್ಲಿ ಹೆಚ್ಚು ಆಸಕ್ತಿಗಳನ್ನು ತೊಡಗಿಸ್ಕೊಂಡು ಅವರು ಪಕ್ಷದ ಕೆಲಸವನ್ನು, ಜನರ ಕೆಲಸವನ್ನು ಮಾಡುವಂಥ ಒಂದು ಕೆಲಸದಲ್ಲಿ ಸಾಕಷ್ಟು ಹಿಂದೆ ಬಿದ್ದಿದ್ದಾರೆ. ಈಗ ಬಂದಿರುವಂತಹ ನಮ್ಮ ನಾಯಕರುಗಳು ಏನು ಅವರ ಒಂದು ಸಮಸ್ಯೆಗಳಿದೆ ಅವುಗಳನ್ನೆಲ್ಲವನ್ನ ಹೊರತುಪಡಿಸಿ ಅವರು ಮುಂದೆ ಬಂದು ಸಮಾಜಕ್ಕೋಸ್ಕರ ಕೆಲಸ ಮಾಡ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಆದರೆ 28 ಕ್ಷೇತ್ರಗಳಲ್ಲಿ ನಾವು ಒಂದೇ ಬಾರಿಗೆ ಯಶಸ್ವಿ ಆಗಲ್ಲ ಅಂದ್ರೂ ಸಹ ನಮ್ಮ ರಾಜಕೀಯ ದಿಕ್ಸೂಚಿ 56ರಿಂದ ಇವತ್ತುವರೆಗೂ ನಡೀತಾ ಇದೆ. ಆದರೆ ಇಲ್ಲಿಂದ ಈಚೆಗೆ ಅತಿ ಹೆಚ್ಚಿನ ಒಂದು ಪ್ರಖರತೆಯನ್ನು ಕೊಟ್ಟು ನಾವು ಹೆಚ್ಚು ಶ್ರಮನ ಹಾಕಿ ನಾವು ಜನರೊಟ್ಟಿಗೆ ಹೋಗೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತ ನಾವು.
ಸರ್, ಈ ಚುನಾವಣೆಯಲ್ಲಿ ನಿಮ್ಮ ಪ್ರಣಾಳಿಕೆ ಏನಾಗಿರುತ್ತೆ? ಮತ್ತು
ನಮ್ಮ ಚುನಾವಣಾ ಪ್ರಣಾಳಿಕೆ ಏನಂದರೆ, ನಾವು ಸಂವಿಧಾನದ ಪೂರ್ವ ಪ್ರಸ್ತಾವನೆ ಏನಿದೆ, ಸಂವಿಧಾನದ ಪ್ರಸ್ತಾವನೆಯೇ ನಮ್ಮ ಪ್ರಣಾಳಿಕೆ. ಸಂವಿಧಾನದ ಪ್ರಸ್ತಾವನೆಯಲ್ಲಿ ಏನೆಲ್ಲ ಪ್ರಮಾಣ ವಚನಗಳಿದಾವೆ ಅವುಗಳನ್ನು ಸಂಪೂರ್ಣವಾಗಿ ಒಂದು ಜನರಿಗೆ ತಲುಪಿಸುವಂಥ ಕೆಲಸ ಮಾಡೋದೇ ನಮ್ಮ ಮುಖ್ಯ ಗುರಿ.
ಈಗಾಗಲೇ ಕಂಡಿರ್ಬೋದು ಸರ್, ಹಣದಿಂದ ಮಾತ್ರ ಚುನಾವಣೆ ಎದುರ್ಸೋಕ್ಕಾಗುತ್ತೆ ಅಂತ ಹೇಳ್ತಾರೆ.
ಅಂಥ ವಿಷಯನ ನಾವು ಅಲ್ಗಳಿತೀವಿ ಸರ್.
ನೀವು.
ನಾವು ನೇರವಾಗಿ ಮುಕ್ತವಾಗಿ ಅಲ್ಲಗಳಿತೀವಿ. ಹಣದಿಂದ ಮಾತ್ರ ಮನುಷ್ಯರನ್ನ ಪರಿವರ್ತನೆ ಮಾಡೋಕ್ಕಾಗಲ್ಲ. ಹಣದಿಂದ ಮನುಷ್ಯರನ್ನ ಕೊಂಡ್ಕೋಬೋದೇನೋ, ಆದರೆ ಹಣದಿಂದ ಮಾತ್ರ ಮನುಷ್ಯರನ್ನು ಪರಿವರ್ತನೆ ಮಾಡೋಕ್ಕಾಗೋದಿಲ್ಲ. ಮನುಷ್ಯರಿಗೆಲ್ಲನೂ ಸಹ ಒಂದು ಜ್ಞಾನ ಇದೆ. ಜ್ಞಾನನೇ ಮನುಷ್ಯ ಸಮಾಜವನ್ನು ನಡೆಸುವಂತಹ ಒಂದು ಯಂತ್ರ. ಆ ಜ್ಞಾನವನ್ನು ನಾವು ಪೂಜಿಸ್ತಾ ಇದ್ದೇವೆ. ಆ ಜ್ಞಾನಕ್ಕೆ ನಾವು ಮಹತ್ವ ಕೊಡ್ತಾ ಇದ್ದೇವೆ. ಆ ಜ್ಞಾನದ ಅಧಿಪತಿ ಗೌತಮ ಬುದ್ಧರು ಕೊಟ್ಟಿರುವಂತಹ ಮಾಹಿತಿಗಳನ್ನು, ಸಂದೇಶಗಳನ್ನು ನಾವು ಇಡೀ ಸಮಾಜಕ್ಕೆ ಕೊಡೋದಕ್ಕೆ ಹೋಗ್ತಾ ಇದ್ದೇವೆ. ಸಹೋದರತೆ, ಸಹಬಾಳ್ವೆ, ಶಾಂತಿ, ಇಂತಹ ಒಂದು ತತ್ವಗಳನ್ನು, ಮೈತ್ರಿಯ ತತ್ವಗಳನ್ನು ಇಟ್ಕೊಂಡು ನಾವು ಸಮಾಜಕ್ಕೆ ಹೋಗ್ತಾ ಇದ್ದೇವೆ. ಸಣ್ಣ ಪುಟ್ಟ ವಿಚಾರಗಳಿಗೆ ಇವತ್ತು ಕೊಲೆಗಳಾಗ್ತಾ ಇದ್ದಾವೆ, ಅನಾಹುತಗಳಾಗ್ತಾ ಇದ್ದಾವೆ, ದಬ್ಬಾಳಿಕೆಗಳಾಗ್ತವೆ, ದರೋಡೆಗಳಾಗ್ತಾ ಇದ್ದಾವೆ. ಇಂಥವುಗಳನ್ನೆಲ್ಲ ತಪ್ಪಿಸಿ ಸಮಾಜ ಆತಂಕರಹಿತವಾಗಿ ಬದುಕಬೇಕು ಅನ್ನುವಂಥದ್ದು ನಮ್ಮ ಒಂದು ಆಸೆಯಾಗಿದೆ. ಅಂಥದನ್ನು ಸಾಧಿಸೋದಕ್ಕೆ ನಮ್ಮ ಪಕ್ಷ ಕೊನೆವರೆಗೂ ಅಧಿಕಾರ ಸಿಗಲಿ ಸಿಗದೇ ಇರಲಿ ನಾವು ಹೋರಾಟ ಮಾಡೋದಂತೂ ಸತ್ಯ ಸರ್.